ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಇವತ್ತಿನ ಈ ವಿಡಿಯೋದೊಳಗೆ ನಾವೆರಡು ಕ್ವಿಕ್ ಟೂ ರೆಸಿಪಿನ ನೋಡೋಣ. ಅದು ಒಂದು ಕ್ಯಾಬೇಜ್ ಪಲ್ಯ ನಮ್ಮ ಉತ್ತರ ಕರ್ನಾಟಕದ ಶೈಲಿಯೊಳಗೆ ಹೆಂಗೆ ಮಾಡ್ತೀವಿ ಅಂತ ನೋಡೋಣ ಬರ್ರಿ. ಕ್ಯಾಬೇಜ್ ಒಟ್ಟು ನೀರು ಹಾಕಬಾರ್ದ್ರಿ ಈ ಪಲ್ಯಕ್ಕೆ, ನೀರು ಹಾಕಿದ್ರೆ ಟೇಸ್ಟ್ ಆಗಲ್ಲ. ಈಗ ಒಂದು ದೊಡ್ಡ ಕ್ಯಾಬೇಜ್ನ ಸಣ್ಣಗೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡು ಅದನ್ನು ಸ್ವಚ್ಛಾಗಿ ನೀರೊಳಗೆ ತೊಳೆದು ತೊಳಿಬೇಕ್ರಿ, ಇಲ್ಲ ಔಷಧ ಹೊಡೆದಿರ್ತಾರೆ ಅದ್ರೊಳಗೆ. ಆಮೇಲೆ ಈರುಳ್ಳಿ, ಕರಿಬೇವು, ನೆನೆಸಿಟ್ಟು ಬ್ಯಾಳಿ. ಈಗ ಒಂದು ಬಾಳ್ಗಿಗೆ 2 ಸ್ಪೂನಷ್ಟು ಎಣ್ಣೆ ಹಾಕೋರಿ, ಜೀರಿಗೆ, ಆಮೇಲೆ ಕರಿಬೇವು ಚಟಪಟ ಅಂದಿಂದ ಒಂದು ಈರುಳ್ಳಿ ಹಾಕೋರಿ. ಅದು ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಕೈ ಆಡಿಸ್ಕೋರಿ. ಭಾಳ ಏನು ಹಾಕಬಾರ್ದ್ರಿ ಈರುಳ್ಳಿ. ಆಮೇಲೆ ನಾವೇನು ನೆನೆಸಿಟ್ಕೊಂಡಿರ್ತೇವಲ್ಲ, ಒಂದು 10ರಿಂದ 20 ನಿಮಿಷ ನೆನೆಸಿಟ್ಕೊಂಡಿಂತ ಬ್ಯಾಳಿ, ತೊಗರಿ ಬ್ಯಾಳಿನ ನೆನೆ ಇಟ್ಟು ಹಾಕ್ಬೇಕ್ರಿ ಅದಕ್ಕೆ. ಹಂಗೆ ಹಾಕಿದ್ರೆ ಬಾಯೊಳಗೆ ಇದು ಬರ್ತೈತ್ರಿ, ಕುಟುಂಬ ಕುಟುಂಬ ಟೇಸ್ಟ್. ಹಾಗಾಗಿ ನೆನೆಸಿಟ್ಟಿದ್ದ ಬ್ಯಾಳಿ ಹಾಕಿದ್ವಿ. ಆಮೇಲೆ ಉಪ್ಪು, ಅರ್ಶಿನ ಪುಡಿ, ಆಮೇಲೆ ಖಾರದ ಪುಡಿ. ಹಸಿ ಮೆಣಸಿನ್ಕಾಯಿ ಆದರೂ ಹಾಕ್ಬೋದು ಅಥವಾ ಖಾರದ ಪುಡಿ. ಖಾರದ ಪುಡಿ ಹಾಕಿದ್ರೆ ಟೇಸ್ಟ್ ಭಾಳ ಆಗೈತ್ರಿ. ನೋಡಿರಿ, ಈ ಥರ ಒಗ್ಗರಣೆ ಕುದಿಯೋವರೆಗೂ ಅದನ್ನು ಬೇಯಿಸ್ಕೋಬೇಕ್ರಿ. ಆಮೇಲೆ ನಾವೇನು ಕ್ಯಾಬೇಜ್ನ ನೀರೊಳಗೆ ಚೆಂದಾಗ ಹಿಂಡಿ ಹಾಕ್ಬೇಕ್ರಿ. ನೀರು ಜಾಸ್ತಿ ಹಾಕಿದ್ರೆ ಪಲ್ಯ ಟೇಸ್ಟ್ ಬರೋದಿಲ್ಲ. ಆಯಿಲ್ ಒಳಗೆ ಅದು ಫ್ರೈ ಆಗ್ಬೇಕ್ರಿ. ಈ ರೀತಿ ಕಲಸಿ ಒಂದು 5ರಿಂದ 10 ನಿಮಿಷ ಕುದಿಯಾಕ್ಬಿಡ್ರಿ. ಅದು ಭಾಳ ಇದ್ದದ್ದು ಸ್ವಲ್ಪ ಆಕೈತಿ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಕ್ಯಾಬೇಜ್ ಪಲ್ಯ, ಹುರುಳಿಕಾಳು ಪಲ್ಯ, ಬಿಸಿ ಜೋಳದ ರೊಟ್ಟಿ ಮಸ್ತ್ ಬ್ಯಾಟಿಂಗ್ ರೀ. ಈಗ ಟೊಮೊಟೊ ಕಾಯಿ ಚಟ್ನಿ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಮೊದ್ಲು ಶೇಂಗಾ ಹುರ್ಕೊರಿ. ಕಾಯಿ ಇರುವಂಥ ಟೊಮೊಟೊನ ಒಂದು ದೊಡ್ಡ ಟೊಮೊಟೊ ಹೆಚ್ಕೊರಿ. ಈರುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು. ಮೊದ್ಲು ಟೊಮೊಟೊನ ಅಂದ್ರೆ ಟೊಮೊಟೊ ಕಾಯಿನ, ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹಂಚೊಳಗೆ ಫ್ರೈ ಮಾಡ್ಕೊರಿ. ಫ್ರೈ ಆದ ನಂತರ ಒಂದು ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಆಮೇಲೆ ನಾವೇನು ಫ್ರೈ ಮಾಡ್ಕೊಂಡಿದ್ವಲ್ರಿ ಟೊಮೊಟೊ, ಕಾಯಿ, ಉಳ್ಳಾಗಡ್ಡಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಉಪ್ಪು, ಒಂದು ಸ್ವಲ್ಪ ಸಕ್ಕರೆ, ಆಮೇಲೆ ಏನು ಹುರಿದಿಟ್ಕೊಂಡಿದ್ವಲ್ಲ ಶೇಂಗಾ ಅವನ್ನ ಹಾಕಿ ನೀರು ಹಾಕ್ಲಿಲ್ದಂಗೆ ಮಿಕ್ಸಿ ಮಾಡ್ಕೊಂಡ್ರೆ ನೋಡಿರಿ, ರೆಡಿ ಆತು ಟೇಸ್ಟಿ ಟಮೋಟ ಕಾಯಿ ಚಟ್ನಿ. ಚಳಿಗಂತೂ ಮಸ್ತ್ ಆಕೈತ್ರಿ ಇದು. ಹುಳಿ ಹುಳಿ, ಖಾರ ಖಾರ, ಸಿಹಿ ಸಿಹಿ ಕ್ಯಾಬೇಜ್ ಪಲ್ಯ, ಟಮೋಟ ಕಾಯಿ ಚಟ್ನಿ ನೋಡಿರಿ. ಉತ್ತರ ಕರ್ನಾಟಕದ ರೊಟ್ಟಿ, ಜೋಳದ ರೊಟ್ಟಿ ರೆಡಿ ಆತ್ರಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.